ನಾಳೆಯಿಂದ ಡಿಸೆಂಬರ್ 28ರವರೆಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ದ್ವಿತೀಯ ವಿಶ್ವ ಆಯುರ್ವೇದ ಸಮ್ಮೇಳನ ನಡೆಯಲಿದೆ.
ಯಾವುದೇ ಸಂಸ್ಥೆಗೆ ಬೇಕಾಗಿರುವ ಕೆಲಸವನ್ನು
ಕಜೆ ಆಯುರ್ವೇದ ಚಾರಿಟೇಬಲ್ ಫೌಂಡೇಶನ್ನಿಂದ ಕೇಂದ್ರ ಸರ್ಕಾರದ ಆಯುಷ್ ಸಚಿವಾಲಯದ ಸಹಯೋಗದೊಂದಿಗೆ ಆಯುರ್ವೇದ ವಿಶ್ವ ಸಮ್ಮೇಳನ ಆಯೋಜಿಸಲಾಗಿದೆ. ಅರಮನೆ ಮೈದಾನದಲ್ಲಿ ಆಯುರ್ವೇದದ ವೈಶಿಷ್ಟ್ಯಗಳ ಅನಾವರಣ ಆಗಲಿದ್ದು, ವಿಶ್ವದ ನಾನಾ ಭಾಗಗಳ 6,000ಕ್ಕೂ ಹೆಚ್ಚು ಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ. 400 ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಲಿದ್ದು, 4 ದಿನದ ಈ ಕಾರ್ಯಕ್ರಮದಲ್ಲಿ ಸುಮಾರು 4 ಲಕ್ಷಕ್ಕೂ ಅಧಿಕ ಜನರು ಭಾಗವಹಿಸುವ ನಿರೀಕ್ಷೆ ಇದೆ ಅಂತ ಡಾಕ್ಟರ್ ಗಿರಿಧರ ಕಜೆ ಮಾಹಿತಿ ನೀಡಿದರು.
ಸಂಸ್ಥೆ ಮುಖಾಂತರ ಒಂದು ಯಾವುದೇ ಸಂಸ್ಥೆಗೆ.
ಡಿಸೆಂಬರ್ 25ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ 28ನೇ ತಾರೀಕು ರಾತ್ರಿ 9 ಗಂಟೆ ತನಕ ಬೆಂಗಳೂರಿನ ಅರಮನೆ ಮೈದಾನದ ಗೇಟ್ ನಂಬರ್ 6ರಲ್ಲಿ ದ್ವಿತೀಯ ಆಯುರ್ವೇದ ವಿಶ್ವ ಸಮ್ಮೇಳನ ನಡೀಲಿಕ್ಕಿದೆ. ಇದರಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ತುಂಬ ವಯಸ್ಸಾದ ಹಿರಿಯರ ತನಕ ಎಲ್ಲರೂ ಬಂದು ಆನಂದಿಸಬಹುದಾದ, ತುಂಬ ಜ್ಞಾನವನ್ನು ಪಡ್ಕೊಳ್ಬಹುದಾದಂಥ ಒಂದು ಸಮ್ಮೇಳನ. ಸಾಮಾನ್ಯವಾಗಿ ವೈದ್ಯಕೀಯ ಸಮ್ಮೇಳನಗಳಲ್ಲಿ ವೈದ್ಯಕೀಯ ವಿಚಾರಗಳು ಮಾತ್ರ ಇರ್ತದೆ. ಇದರಲ್ಲಿ ಹಾಗಲ್ಲ, ವೈದ್ಯರಿಗೆ ಬೇಕೋ ಅದೇನೆಲ್ಲ ಇದೆ. ಒಂದು 5,000ದಷ್ಟು ಆಯುರ್ವೇದ ವೈದ್ಯರು ಮತ್ತು ವೈದ್ಯ ವಿದ್ಯಾರ್ಥಿಗಳು, ಸ್ನಾತಕೋತ್ತರ ಪದವಿ ಮಾಡ್ತಾ ಇರುವವರೆಲ್ಲ ಅಧಿಕೃತವಾಗಿ ಭಾಗವಹಿಸಲಿಕ್ಕಿದ್ದಾರೆ. ಲಕ್ಷಾಂತರ ಜನರು ಭಾಗವಹಿಸುವ ಈ ಕಾರ್ಯಕ್ರಮದಲ್ಲಿ ಜನರಿಗೆ ಜ್ಞಾನ ಸಿಗುವಂತಹ ಅನೇಕ ವಿಚಾರಗಳು, ನಾವು ಬದುಕಿನಲ್ಲಿ ಏನು ಮಾಡಿದರೆ ಚೆನ್ನಾಗಿರ್ಲಿಕ್ಕೆ ಆಗ್ತದೆ, ನಾವು ದಿನಚರಿ ನಮ್ಮದು ಹೇಗಿದ್ದರೆ ತುಂಬ ಆರೋಗ್ಯಪೂರ್ಣ ಬದುಕು ಇರ್ತದೆ, ಯಾವ ಕಾಲಕ್ಕೆ ಸರಿಯಾಗಿ ಹೇಗಿರಬೇಕು, ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಬೇಕಾದ್ರೆ ಆಯುರ್ವೇದದಲ್ಲಿ ಏನೆಲ್ಲ ಹೇಳಿದ್ದಾರೆ, ಯುವಜನರು ಶಕ್ತಿಯುತವಾಗಿರಬೇಕು ಅಂತಾದರೆ ಏನೆಲ್ಲ ಮಾಡಬೇಕು, ಹೀಗೆ ಪ್ರತಿಯೊಂದು ವಿಚಾರ ನಮ್ಮ ಬದುಕಿಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳ ಎಕ್ಸಿಬಿಷನ್ಗಳಿದೆ, ಎಕ್ಸ್ಪೀರಿಯನ್ಸ್ ಸೆಂಟರ್ಗಳಿದೆ, ಅನೇಕ ಪ್ರದರ್ಶನಗಳು ಬೇರೆ ಬೇರೆ ನಡೀಲಿಕ್ಕಿದೆ. ಆಹಾರ ವಸ್ತುಗಳ ಬಗ್ಗೆ, ಯಾವ ಆಹಾರ ಯಾರಿಗೆ ಸೂಕ್ತ ಅಂತ ಹೇಳೋ ಬಗ್ಗೆ ಅದರ ಬಗ್ಗೆ ಪ್ರದರ್ಶನ ನಡೀಲಿಕ್ಕಿದೆ. ದೇಶಿ ಗೋತಳಿಗಳ ಪ್ರದರ್ಶನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.